ನೋಡಿ ಫ್ರೆಂಡ್ಸ್, ಇಲ್ಲಿ ಮೂರು ಥರದ ಪತ್ರೊಡೆ ಉಂಟು. ಒಂದು ಈ ಥರ ಸ್ಲೈಸ್ ಮಾಡಿದ್ದು ಪತ್ರೊಡೆಯನ್ನು, ಇನ್ನೊಂದು ಮಸಾಲೆ ಹಾಕಿದ್ದು, ಇನ್ನೊಂದು ತೆಂಗಿನಕಾಯಿ ಮತ್ತು ಬೆಲ್ಲದ ತುರಿಯನ್ನು ಮಿಕ್ಸ್ ಮಾಡಿ ಹಾಕಿದ್ದು. ನಾವಿವತ್ತು ಮರಕೆಸವನ್ನು ಬಳಸದೆ ಈ ಥರ ಲೋಕಲಲ್ಲಿ ಸಿಕ್ಕುವ ಈ ಥರ ಒಂದು ಕೆಸದ ಎಲೆಯನ್ನು ಉಪಯೋಗ ಮಾಡಿ ಮೂರು ಥರದ ಪತ್ರೊಡೆಯನ್ನು ಮಾಡಿದ್ದೇವೆ. ಅದನ್ನು ಹೇಗೆ ಮಾಡಿದ್ದೇವೆ ಅಂತ ನಾವು ಫುಲ್ ವಿಡಿಯೋ ನೋಡಿಕೊಂಡು ಬರುವ. ಮತ್ತು ಇದಕ್ಕೆ ತುಳುವಿನಲ್ಲಿ ಗುಮಿಚೇವು ಅಂತ ಹೇಳ್ತಾರೆ. ನೋಡಿ, ಈ ಥರ ಉಂಟದು. ನಮಗೆ ಇಲ್ಲಿ ಮರಚೇವೆಲ್ಲ ಸಿಕ್ಕುದಿಲ್ಲ, ಅದಕ್ಕೆ ನಾವು ಇದನ್ನೇ ಬಳಸುದು. ಆದಷ್ಟು ನಾವು ನಮ್ಮ ನೇಚರಲ್ಲಿ ಸಿಕ್ಕುವ ಸೊಪ್ಪುಗಳನ್ನೆಲ್ಲ ಆಟಿ ಸಮಯದಲ್ಲಿ ಯೂಸ್ ಮಾಡಿಕೊಳ್ಬೇಕು. ಹಾಗೆ ಇವತ್ತು ಪತ್ರೊಡೆ ಮಾಡಲಿಕ್ಕೆ ಇಲ್ಲಿ ಕೆಸುವಿನ ಎಲೆಯನ್ನು ತಂದಿಟ್ಟಿದ್ದಾರೆ. ನೋಡಿ, ಇಷ್ಟು ಉಂಟು ಎಲೆ ಕೆಸುವಿನ. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಬರಬೇಕು ಮತ್ತು ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಲಿಕ್ಕೆ ಉಂಟು. ಈಗ ಇದನ್ನೆಲ್ಲ ಚಂದ ತೊಳೆದು ತಂದಾಯಿತು. ಈಗ ಇದನ್ನು ಹೆಚ್ಚಬೇಕು ಸಣ್ಣ ಸಣ್ಣದಾಗಿ. ಈ ಥರ ಒಂದು ರೋಲ್ ಮಾಡಿ, ಈ ಥರ ಚಂದ ರೋಲ್ ಮಾಡಿ, ಈ ಥರ ಫೋಲ್ಡ್ ಮಾಡಬೇಕು ತುದಿಯಲ್ಲಿ. ಮತ್ತು ಈ ಥರ ಹೆಚ್ಚುತ್ತಾ ಬರಬೇಕು ಸ್ವಲ್ಪ ಸ್ವಲ್ಪ. ಸ್ವಲ್ಪ ಸ್ವಲ್ಪ ಈ ಥರ ತೆಳುವಾಗಿ ಹೆಚ್ಚುತ್ತಾ ಬರಬೇಕು. ಇವಾಗ ಆಲ್ಮೋಸ್ಟ್ ಎಲ್ಲ ಇದು ಹೆಚ್ಚಾಗಿದೆ. ಟನ್. ಇದರ ರಸವನ್ನೆಲ್ಲ ಮುಟ್ಟಬಾರ್ದು, ತುರಿಸ್ತದೆ. ನಾನೊಂದು ಈ ಥರ ಮುಟ್ಟುತ್ತಿದ್ದೇನೆ. ಒಂಥರ ಸಾಫ್ಟ್ ಉಂಟು. ಇದು ಕಜೆ ಕುಚ್ಚಲಕ್ಕಿ. ಇದು ಯಾಕೆಂದ್ರೆ ಇದು ಒಂದು ಸ್ವಲ್ಪ ಟೇಸ್ಟ್ ಅಲ್ಲ, ಅದಕ್ಕೆ ನಾವು ಇದನ್ನು ತಕೊಂಡು ಇದನ್ನು 8 ಗಂಟೆ ನೀರಲ್ಲಿ ನೆನೆಲಿಕ್ಕೆ ಬಿಟ್ಟಿದ್ರು. ಇದರಲ್ಲಿ 1 ಕೆಜಿ ಅಕ್ಕಿ ಉಂಟು. ಇದರಲ್ಲಿ 3 ಪಾವು ಕುಚ್ಚಲಕ್ಕಿ, ಹಾಗೆಯೇ 1 ಪಾವು ಬೆಳ್ತಿಗೆ ಅಕ್ಕಿ ಇದೆ. ಇದನ್ನು ಕಡಿಬೇಕು, ಕಡ್ದು ಹಿಟ್ಟು ಮಾಡಬೇಕಲ್ಲ. ಹಾಗೆಯೇ ಇದಕ್ಕೆ ನಾವು ಸ್ವಲ್ಪ ಹುಣಸೆ ಹುಳಿ ಹಾಕಬೇಕು, ಯಾಕೆಂದರೆ ಅದು ಕೆಸ ಎಲ್ಲ ತುರಿಸ್ತದಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬೇಕು. ಇವಾಗ ಇದನ್ನೆಲ್ಲ ನಾವು ಒಟ್ಟಿಗೆ ಮಿಕ್ಸಿ ಮಾಡಿ ಬರುವ. ಸ್ವಲ್ಪ ನೀರಾಕಿ ಗಟ್ಟಿ ಹಿಟ್ಟನ್ನು ಕಡಿಬೇಕು. ಹಾಗೆ ಇದನ್ನು ಕಡಿಯುವಾಗ ಮಸಾಲೆ ಎಲ್ಲ ಹಾಕಿಕೊಳ್ಬೇಕು. ಹಾಗೆಯೇ ಇದಕ್ಕೆ ಉಪ್ಪು ಕೂಡ ಸೇರಿಸ್ಕೊಳ್ಬೇಕು. ನೋಡಿ, ಇವಾಗ ಹಿಟ್ಟನ್ನು ಗಟ್ಟಿಯಾಗಿ ಕಡ್ದಿದ್ದಾರೆ. ಇವಾಗ ಇದಕ್ಕೆ ಈ ಥರ ಹೆಚ್ಚಿದ ಈ ಥರ ಕೆಸುವಿನ ಎಲೆಯನ್ನು ಈ ಥರ ಹಾಕಬೇಕು ಇದಕ್ಕೆ.
ಮಿಕ್ಸ್ ಮಾಡಲಿಕ್ಕೆ ನನಗೆ ಆಗ್ಲಿಕ್ಕಿಲ್ಲ. ಮಿಕ್ಸ್ ಮಾಡಲಿಕ್ಕೆ ಅಮ್ಮನೇ ಅಮ್ಮನೇ ಮಿಕ್ಸ್ ಮಾಡಬೇಕಷ್ಟೇ, ನನಗೆ ಆಗ್ಲಿಕ್ಕಿಲ್ಲ ಇಷ್ಟನ್ನು. ಟ್ರೈ ಮಾಡುವ. ಬಂದ ಸಿಕ್ಕುದಿಲ್ಲ, ಎಂತ ಬಂದ ಸಿಕ್ಕುದೇ ಇಲ್ಲ. ನೋಡಿ, ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಎಷ್ಟು ಗಟ್ಟಿಯಾಗಿ ಉಂಟು ಹಿಟ್ಟು. ಇದು ಕುಚ್ಚಲಕ್ಕಿ ಹಾಕಿದ ಕಾರಣ ಇದು ಎಷ್ಟಾದರೂ ಸ್ಮೂತ್ ಆಗ್ತದೆ. ಇವಾಗ ಇದನ್ನು ಬೇಯಲಿಕ್ಕೆ ಒಂದೊಂದು ಉಂಡೆ ಮಾಡಿ ಈ ಥರ ಹಾಕಬೇಕು. ಈ ಥರ ಒಂದು ಪ್ಲೇಟ್ ಹಾಕ್ಕೊಂಡು ಉಂಡೆ ಮಾಡಿ ಒಯ್ದು ಸೈಡಲ್ಲಿ ಹಾಕಬೇಕು. ಹಾಕ್ತಿದ್ದಾರೆ ಅಮ್ಮ. ನೋಡಿ, ಇಷ್ಟಿಷ್ಟು ದೊಡ್ಡ ಉಂಡೆ ಮಾಡಿ ಹಾಕ್ತಾ ಇದ್ದಾರೆ ಬೇಯಲಿಕ್ಕೆ. ನಾವಿವಾಗ ಈ ಥರ ಉಂಡೆ ಮಾಡ್ತಾ ಇದ್ದೇವೆ. ಕೆಲವರೆಲ್ಲ ಈ ಥರ ಒಂದು ತೆಳು ಇದು ಹಿಟ್ಟೆಲ್ಲ ತೆಳು ಇದ್ದರೆ ಒಂದು ಬಾಳೆ ಎಲೆಯಲ್ಲಿ ಈ ಹಲಸಿನ ಹಣ್ಣಿನ ಮೂಡೆ ಕಟ್ಟಿ ಇಟ್ಟ ಹಾಗೇನೆ ಕಟ್ಟಿಡ್ಬೋದು. ನಾವು ಈ ಥರ ಅಂದರೆ ಅಜ್ಜಿ ಮನೆಯಲ್ಲಿ ಕೂಡ ಈ ಥರ ಉಂಡೆ ಮಾಡಿ ಇಡುವುದು. ಹಾಗೆ ನಾವು ಕೂಡ ಹೀಗೇನೆ ಉಂಡೆ ಮಾಡ್ತಾ ಇದ್ದೇವೆ. ನಿಮಗೆ ನೋಡಲಿಕ್ಕೆ ಮಾತ್ರ ಗಟ್ಟಿಯಾಗಿ ಕಾಣುವುದು, ನಾಳೆ ಬೇಯುವಾಗ ಬೇಯ್ದು ಮತ್ತೆ ಬಾಯಿಗೆ ಹಾಕುವಾಗ ಒಂಥರ ನೀರು ನೀರಾಗಿ ಬರ್ತದೆ. ಯಾಕೆಂದರೆ ಇದು ಕುಚ್ಚಲಕ್ಕಿ ಅಲ್ಲ, ಹಾಗಾಗಿ. ನೋಡಿ, ಇವಾಗ ಇದು ಇಷ್ಟು ಉಂಡೆ ಆಯಿತು. ಇದನ್ನು ಬೇಯಿಸಲಿಕ್ಕೆ ಇಡ್ಲಿಯ ಮಡಿಕೆಯಲ್ಲಿ ಇಡಬೇಕು. ಈಗ ನೋಡಿ, ಇದೊಂದು ಇಡ್ಲಿ ಮಡಿಕೆಯಲ್ಲಿ ಈ ಥರ ಬೇಯಲಿಕ್ಕೆ ಇಡುವುದು. ಇವಾಗ ಈ ಹಿಟ್ಟು 1 ಗಂಟೆ ಬೇಯಬೇಕು. ಇವಾಗ ನೋಡಿ, ನಾವಿದನ್ನು ಬೆಳಿಗ್ಗೆ ಈ ಥರ ಓಪನ್ ಮಾಡ್ತಿರುವುದು. ಇವಾಗ ಬೆಳಿಗ್ಗೆ ಬಂದು ನೋಡುವಾಗ ಈ ಥರ ಚಂದ ಬೆಂದಿದೆ ನೋಡಿ. ಇದನ್ನು ಈ ಥರ ಕಟ್ ಮಾಡಬೇಕು ಸಣ್ಣ ಸಣ್ಣದಾಗಿ. ಇವಾಗ ಇಷ್ಟನ್ನು ಕಟ್ ಮಾಡಿದ್ದೇವೆ, ಇನ್ನೂ ಸಹ ಉಂಟು, ಅದು ಇನ್ನೊಂದು ಪಾಕಕ್ಕೆ. ಇವಾಗ ಇಷ್ಟಕ್ಕೆ ನಾವಿವಾಗ ಮಸಾಲೆ ರೆಡಿ ಮಾಡೋಣ. ಇವಾಗ ಒಂದು ದೊಡ್ಡ ಬಣಲೆಗೆ ಸ್ವಲ್ಪ ತೆಂಗಿನಕಾಯಿದು ಎಣ್ಣೆ ಹಾಕಬೇಕು, ಹಾಗೆಯೇ ಈರುಳ್ಳಿಯನ್ನು ಹಾಕಬೇಕು. ಹಾಗೆಯೇ ಇದಕ್ಕೆ ನಾವು ಸ್ವಲ್ಪ ಬೇವಿನ ಸೊಪ್ಪು ಹಾಕಬೇಕು, ಹಾಗೆಯೇ ಉದ್ದಿನ ಬೇಳೆ ಹಾಕಬೇಕು ಸ್ವಲ್ಪ. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅದು ಈರುಳ್ಳಿ ಗೋಲ್ಡ್ ಕಲರ್ ಆಗುವ ತನಕ.
ಇವಾಗ ನಾವು ಮಸಾಲೆಗೆ ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಆನಿಯನ್, ಹುಣಸೆ ಹುಳಿ, ಅರಶಿನ, ಮೆಣಸು, ಹಾಗೆಯೇ ತೆಂಗಿನಕಾಯಿ ಹಾಕಿದ್ದೇವೆ. ಇದೆಲ್ಲವನ್ನು ನಾವಿವಾಗ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಈ ಥರ ಹಾಕಬೇಕು ಬಣಲೆಗೆ. ಮತ್ತು ಇದು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು ಕುದಿ ಬರುವ ತನಕ. ಮತ್ತು ಇದಕ್ಕೆ ಕಟ್ ಮಾಡಿಟ್ಟಿರುವ ಈ ಥರ ಪತ್ರೊಡೆಯನ್ನು ಹಾಕಬೇಕು. ಇವಾಗ ನಮ್ಮ ಮಸಾಲ ಪತ್ರೊಡೆ ರೆಡಿ. ಇವಾಗ ನಾವು ನಮ್ಮ ಇನ್ನೊಂದು ಪಾಕ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಪತ್ರೊಡೆಯನ್ನು ಸ್ಲೈಸ್ ಆಗಿ ಈ ಥರ ಕಟ್ ಮಾಡಬೇಕು, ತುಂಬ ತೆಳುವಾಗಿ. ನಾವಿವಾಗ ಒಗ್ಗರಣೆಗೆ ಒಂದು ಪ್ಯಾನಲ್ಲಿ ಈ ಥರ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಉದ್ದಿನ ಬೇಳೆ ಹಾಕಿ, ಮತ್ತು ಬೇವು ಸೊಪ್ಪು ಹಾಕಿ, ಮತ್ತು ಮೆಣಸು ಹಾಕಿ ಇದನ್ನು ಈ ಥರ ಚೆನ್ನಾಗಿ ಬೇಯಿಸಬೇಕು. ಮತ್ತು ಇದಕ್ಕೆ ಈ ಥರ ತೆಂಗಿನಕಾಯಿ ಹಾಕಬೇಕು. ತೆಂಗಿನಕಾಯಿ ನಮಗೆ ಹಸಿ ಕೂಡ ಹಾಕ್ಬೋದು. ಇದು ಯಾಕೆ ಈ ಥರ ಫ್ರೈ ಮಾಡೋದಂದರೆ, ಅದು ನಮಗೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಇರಬೇಕಲ್ಲ, ಎಲ್ಲರೂ ಹುಳಿ ಬರ್ತದೆ ಅದಕ್ಕೆ. ಮತ್ತು ಇದಕ್ಕೆ ಪತ್ರೊಡೆಯನ್ನು ಹಾಕಬೇಕು, ಸ್ಲೈಸ್ ಆಗಿ ಕಟ್ ಮಾಡಿದ ಪತ್ರೊಡೆಯನ್ನು. ಮತ್ತು ಇದಕ್ಕೆ ಬೆಲ್ಲವನ್ನು ಸೇರಿಸಬೇಕು. ಇದು ಸ್ವೀಟ್ ಇಷ್ಟಪಡುವವರಿಗೆ ಒಂದು ತುಂಬ ಒಳ್ಳೆಯ ಸ್ವೀಟಿನ ತಿಂಡಿ ಅಂತಲೇ ಹೇಳ್ಬಹುದು. ಮತ್ತು ಇದನ್ನು ಚೆನ್ನಾಗಿ ಮಗುಚಬೇಕು. ಇವಾಗ ನಮ್ಮ ಪತ್ರೊಡೆ ಉಪ್ಪು ಕರಿ ಕೂಡ ರೆಡಿ ಆಯಿತು. ಈ ಸ್ಲೈಸ್ ಮಾಡಿದ ಪತ್ರೊಡೆಯನ್ನು ಎರಡು ಸೈಡ್ ಕೂಡ ತುಪ್ಪ ಹಚ್ಚಿ ಬಿಸಿ ಮಾಡಿ ತಿನ್ಬಹುದು. ಇದು ನೋಡಿ, ಇದು ಮಸಾಲೆ ಹಾಕಿದ್ದು, ಮತ್ತೆ ಇದು ಬೆಲ್ಲ ಮತ್ತೆ ತೆಂಗಿನಕಾಯಿ ಹಾಕಿದ್ದು, ಮತ್ತೆ ಇದನ್ನು ಸ್ಲೈಸ್ ಆಗಿ ಚಪ್ಪೆ ಕಟ್ ಮಾಡಿದ್ದು. ನಮಗೆ ಇದನ್ನು ಜೇನುತುಪ್ಪದಲ್ಲಿ ಕೂಡ ತಿನ್ಬಹುದು ಅಥವಾ ಇಲ್ಲಿ ತುಪ್ಪದಲ್ಲಿ ಕೂಡ ತಿನ್ಬಹುದು. ಮೂರು ಬಗೆಯದು ಉಂಟು. ನೋಡುವ ಯಾವುದು ಚಂದ ಉಂಟಂತ. ನನಗೆ ಯಾವುದು ಚಂದ ಉಂಟು? ಇದು ಚಂದ ಉಂಟಾ? ಇದು ಚಂದ ಉಂಟು? ಇದು ಚಂದ ಉಂಟಾ? ಹ? ಇದಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಸಪೋರ್ಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ರಾಮ್ ರಾಮ್. Thank for watching. Bye bye.